ಹಾಯ್, ನಮಸ್ಕಾರ ಎಲ್ಲರಿಗೂ, welcome back to my channel. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ಶೇರ್ ಮಾಡ್ತೀನಿ ಅಂತೇಳಿ ನೋಡೋಣ. ಅದಕ್ಕಿಂತ ಮುಂಚೆಕ ಯಾರೆಲ್ಲ ಹೊಸಬ್ರು ಈ ಚಾನಲ್ನ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ, ನಮ್ಗೆ ಸಪೋರ್ಟ್ ಮಾಡಿರಿ. ರೀ ಮೊನ್ನೆ ಅವ್ವರು ಹಸಿ ಶೇಂಗಾ ತೊಗೊಂಬಂದಿದ್ರು, ಇನ್ನೊಂದು ಸ್ವಲ್ಪ ಇದ್ದವು ರೀ. ಅವನ್ನ ಒಂಚೂರು ಊಟ ಆದ್ಮ್ಯಾಗ ತಿಂದ್ವಿ. ಪಿಲ್ಲುಗೆ ಎಷ್ಟೊತ್ತಾತು ಚಪಾತಿ ಪಲ್ಯ ಕೊಟ್ಟು. ಏ ನಾವು ಇವತ್ತು ಊಟಕ್ಕೆ ಚಪಾತಿ ರೀ, ಹಿಂಗೆ ಹಿಟ್ಟಿನ ಪಲ್ಯ ಮಾಡಿದ್ನೆ, ಹಂಗೆ ಪುಳಿಯೋಗರೆ ಮಾಡಿದ್ದೆ ನೋಡ್ರಿ ಸಿಂಪಲ್ಲಾಗಿ. ಇದಿಷ್ಟೇ ನೋಡ್ರಿ ಇವತ್ತು ಮಧ್ಯಾಹ್ನದ ಊಟ. ಏ ಪಿಲ್ಲು, ಹಂಗೆ ಊಟ ಮಾಡ್ತಾರೇನ ನೀನು? ಒಯ್ದು ಶಿಸ್ತು ಕುಂದರು. ಎಷ್ಟು ಹೇಳ್ತೀವಿ ಅಂದ್ರೆ ಕ್ಯಾಮ್ರಾ ಆನ್ ಮಾಡಿದ ಮ್ಯಾಗ ಮಕ್ಕಳು, ಒಂದು ಕ್ಯಾಮ್ರಾ ಆನ್ ಮಾಡಿದ ಮ್ಯಾಗ ರೀ, ಇನ್ನೊಂದು ಯಾರಾದರೂ ಈಗ ಮನೆಗೆ ಬಂದಾಗ. ಇಷ್ಟು ದಿನ ಫಾಲ್ತು ಲಾಡಾಗೈತ್ರಿ ಈಗ ಪಿಲ್ಲುಂದು. ಅವ್ರ ಅಜ್ಜಿ, ಅಂಟಿ, ಅಕ್ಕ ಇದ್ರಂತೇಳಿ ಒಟ್ಟು ಒಂದು ಏಟು ಹೊಡಿಗೊಟ್ಟಿಲ್ರಿ ಅವರು. ಅಷ್ಟು ಕಾರ್ಬಾರ್ ಮಾಡ್ಯಾನ ಇವತ್ತು ಈಗ. ಏಯ್, ನಾಟಕ ಬಂದ ಅದೆಲ್ಲ ಬಾಜಿ ಕಲಾಸ್ ಮಾಡ್ಕೈ ತಕೋ. ಸ್ನೇಹ ನೋಡ್ರಿ ಇಲ್ಲಿ ಸದ್ಯಕ್ಕೆ ಜೋಕಾಲಿ ಆಡಕತ್ತ, ಜೋಕಾಲಿ. ಆಲ್ರೆಡಿ ವಿಡಿಯೋ ಎಂಡ್ ಮಾಡಿದ್ದೇನೆ ರೀ ನಾನು, ಈಗ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಈಗ ಮಾಡಿ ಮಾಡಿ ಆಗ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ. ಹಿಂಗೆ ಬಡ ಬಡ ಸ್ವಲ್ಪ ಅರ್ಬಿಗಳು ಎಲ್ಲನೂ ಕೂಡ ಒಳಗೆ ತೊಗೊಂಡು ಇಟ್ಬಿಟ್ನಿ ಅಂದ್ರೆ ನಿಶ್ಚಿತದಂಗೆ ಆಗ್ಬಿಡ್ತು ನೋಡ್ರಿ ಫ್ರೆಂಡ್ಸ್ ರೀ. ಇಷ್ಟೊತ್ತನ ನೀರು ದಬ್ಬಿ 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 ಸಾಕಾಗಿ ಜೀವ ರೌಸ್ ಹೋಗ್ಬಿಟ್ಟೈತೆ ನೋಡ್ರಿ ನಂಗೆ. ಹೊಸ್ಲಿ ಒಳಗೆ ನೀರು ಬರಂಗಾಗ ನೋಡ್ರಿ, ಅಷ್ಟು ಜೋರಂದ್ರೆ ಮಳೆ ಐತಿ. ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ನೋಡ್ರಿ, ಇಷ್ಟು ಜೋರಂದ್ರೆ ಇಷ್ಟು ಜೋರು ಮಳೆ ಐತಿ. ಏಪ್ಪ, ಒಳೆ ಈಗ ಒಂದು 1.5 ತಾಸು ಆತು ನೋಡ್ರಿ ಫ್ರೆಂಡ್ಸ ಇಷ್ಟು ಮಳೆ. ಸ್ಲಿಪ್ಪರ್ಗಳೆಲ್ಲ ತೇಲ್ಕೊಂಡು ಎಕಡೆ ಎಕಡೆ ಹೋಗ್ಯಾವ ನೋಡ್ರಿ, ಬಾಕಲ್ ಮುಂದೆ ಬಿಟ್ಟಿದ್ದು.
ಮಪ್ಪಿಟ್ಟು ಇಲ್ಲೊಂದು ಇಲ್ಲೊಂದು ಎರಡು ಅಲ್ಲಿ ಹೋಗ್ಯಾವು, ಸೇರಿ ಆಗ್ಯಾವ ಅಲ್ಲಿ.
ಅಲ್ಲೊಂದು ಹೋಗೈತೆ ನೋಡ್ರಿ ಫ್ರೆಂಡ್ಸ, ಕಾಣಿಸ್ತಿರ್ಬೋದು ನಿಮ್ಗೆ.
ನನ್ ಚಪ್ಪಲು ಆ ಕಡೆ.
ಸ್ಲಿಪ್ಪರ್ಗಳು ತೇಲಾಡ್ಕೊಂಡು ಹೊಂಟ ನೋಡ್ರಿ ಇವು. ಯಪ್ಪ ನೋಡ್ರಿ, ಇಲ್ಲಿ ತನ ಬಂದವ ನೀರ. ಹಾಳಿ ಒಂದು ಹಾಕೀನ್ರಿ, ಹೊಸ್ಲಿನೂ ಭಾಳ ಇಲ್ರಿ ಇದು, 2 ಇಂಚ್ ಅಷ್ಟೇ ಐತಿ ಹೊಸ್ಲಿ. ಇದು ಸ್ವಲ್ಪ ಏರ್ ಐತ್ರಿ, ಆ ಕಡೆ ಮುಂದೆ ಸ್ವಲ್ಪ ಇಳುಕೈತಿ. ಈ ದಾಳಿ ಹೊಡಿಲಿ ಇಂಥ ಮಳೆಯಾಗ ನಮ್ಗೆ ಬ್ಯಾಸರಾಗಿ ರೋಸ್ ಹೋಗಿ ಮೊದಲು ನಮ್ಮ ಮನೆಗೆ ಹೋಗ್ಬೇಕು ಅನ್ನಕತ್ತೀವಿ. ಆ ಮನೆ ಕೆಲಸನೂ ಲಗೂಟೊಂದು ಆಗಲ್ಲಾಗೈತ್ರಿ. ಆ ಅಳಬೆ ಅಳ ಸಿಚುವೇಶನ್ ಥರ ಅಂತ ಅನ್ಸಕತ್ತಿ ಬಿಟ್ಟೈತಿ ನನಗಂತ್ರೂ. ಯಾಕಂದ್ರೆ ಸೋರಾ ಮನಿಯೊಳಗೆ ಮನಿಗೆ ಯಾರು
ನೀ ಇನ್ನ ರೋಡ್ ತೆಳಗ್ ನೋಡ್ಬೇಕ್ ನೀ ಎಷ್ಟ್ ನೀರ್ ತುಂಬ್ಯಾವಂತ. ಅಲ್ಲಿ ತೆಳಗ್ ರೋಡ್ನಾಗ ನೋಡ್ಬೇಕ್ ನೀ ಎಷ್ಟ್ ನೀರ್.
ನೋಡ್ ಬಂದಿ ನೀನು?
ಹ್ಮ್.
ಯಾವಾಗ?
ಅಗಳೇ.
ಇಂಥ ಮಳೆಯಾಗ?
ಇಲ್ಲ, ಪೈಸೆ ನೋಡಿದ್ಯಾ? ಈ ತರಾನೇ ತುಂಬಿತ್ತು.
ಮಳೆ ಸ್ಟಾರ್ಟ್ ಆಗನ ನೋಡಿ ಕಾಣಿಸುತ್ತ ನೋಡ್ರಿ. ನೀರ್ ಎಷ್ಟ್ ನಿಂತಾವ ಈ ಸದ್ಯಕ್ಕ. ಯವ್ವೋ, ರಗಡ್ ರಗಡ್ ಆಗ್ಬಿಟ್ಟೈತ್ರಿ ಇಲ್ಲೆಲ್ಲ ನೀರ್ ನೋಡ್ರಿ, ಕಾಣಿಸ್ತಿರ್ಬೋದು ನಿಮಗ. ಇಲ್ಲಿ ಹಾಳಿ ಹಾಕಿನಂದ್ರ ಈಡಾಗಲ್ಲಾಗೈತ್ರಿ, ಹಾರಾರು ಒಂಟಿ ತಗಳೆ. ಮತ್ತ್ ಇಲ್ಲೊಂದ್ ಕಲ್ ತರ ಇಟ್ಟಿನಿ, ಆ ಕಡೆ ಸಿಗ್ಸೀನಿ. ಇಂಥ ಗಾಳಿಗೆ ಮಳೆಗೆ ಎಲ್ಲ ಅಟಪ್ ಆಗುತ್ತೆ ಹೇಳ್ರಿ. ಇಷ್ಟೆಲ್ಲ ನೀರ್ ನಿಂತಾವ್ ನೋಡ್ರಿ ಫ್ರೆಂಡ್ಸ. ನಿಮ್ಗೆ ಇನ್ನೊಂದ್ ತೋರಿಸ್ತೀನಿ. ಇದೊಂದ್ ಬೊಗಣೆ ಐತ್ ನೋಡ್ರಿ. ಈ ಬೊಗಣ್ಯಾಗ ನೋಡ್ತಿರ್ಬೋದು ನಿಮ್ಗೆ ಕಸದ ಎಲ್ಲ ಹೆಂಗೈತೆ ಅಂತೇಳಿ. ಈ ಬೊಗಣ್ಯಾಗ ತುಂಬಿ ತುಂಬಿ ಈ ಕಡೆ ಇದು ಮಾಡಾಕತ್ತೀನಿ. ಇದು ಬೆಸ್ಟ್ ಇದ್ರಕಿನ್ನ. ಇಲ್ಲಿ ನೋಡ್ರಿ, ಇನ್ನು ಅವ್ವರು ಊರಿಗೆ ಹೋಗ್ಯಾರ್ರಿ. ನಮ್ಮ ನಶೀಬ್ ಅಂತ ಹೇಳ್ತೀನಿ ನಾನು. ಅವ್ರು ಇದ್ದಾಗ ಈ ಥರ ಆಗಿತ್ತಂದ್ರೆ ಮಕ್ಕಳು ಮರಿ ಎಲ್ಲ ಎಲ್ಲಿ ಕುಂಡ್ರಬೇಕಾಗಿತ್ತು ಹೇಳ್ರಿ. ಅವ್ರು ನೀನು ಹೋಗ್ಯಾರ್ರಿ ಊರಿಗೆ ಅಂದ್ರೆ ಇವತ್ತು ನೋಡ್ರಿ ಯಾವ ಪರಿ ಆಕಾರ ಆಗೈತೆ ಅಂತೇಳಿ. ಇದು ಹೆಂಗೆ ಇದಕ್ಕೆ ಇಲಾಜ್ ಕೊಡ್ಬೇಕಾ ತಿಳಿಯವಲ್ದಾಗೈತಿ. ಬಳದ್ ಬಳದ್ ಬಳದನು ರಗಡ ಆಕತ್ ಬಿಟ್ಟೈತಿ ನನಗಂತ್ರೂ. ಇಲ್ಲಿ ನೀರು ಈ ಸದ್ಯ ಕಂಟ್ರೋಲ್ ಆಗವಲ್ತ್ರಿ ಇದು. ನೋಡ್ರಿ, ಮಳಿ ಹಿಂಗೈತ್ರಿ. ಹಂಗಾಗಿ ಬಾಕಲ್ ಬಲ್ಯಕ್ಕೆ ಯಾವಾಗಲೂ ಮಾಮೂಲಿ ನೀರು ಮಳೆ ಬರೋಣ ಒಳಗಡೆ ಬಂದ ಬರ್ತಿದ್ವು. ಆದ್ರೆ ಇಲ್ಲಿ ಅಂತೂ ಭಾಳ ಜೋರು ಐತ್ರಿ ಇದು. ಏನು ಮಳೆ ಆಕಾರದಾಗ ಇಲ್ರಿ ಇದು. ಇದೆಲ್ಲ ತುಂಬಿ ಮತ್ತೆ ಈ ಕಡೆ ಬರಕತ್ತಾವ್ರಿ ನೀರು. ಈ ಬಾಕಲ್ ಬಲ್ಯಕ್ಕೆ ಬರೋ ನೀರು, ಆ ಕಡ್ಲಿಂತ ಈ ಕಡೆ ಬರೋ ನೀರು ಎರಡು ಸೇರಿ ಕಾಟದ ತಳಗೆಲ್ಲ ಹೊಂಟ್ಬಿಟ್ಟವ್ರಿ ಸದ್ಯಕ್ಕೆ ನೀರು. ಈಗಿನ ನಶೀಬ್ ಈ ಕಡೆನೂ ಸ್ವಲ್ಪ ನೀರು ಇದಾಗ್ಯಾವ ನೋಡ್ರಿ.
ಅತ್ತ ಅಲವ ಅತ್ತ
ಈಗ ಬರಕತ್ತಾವ ನೋಡ್ರಿ ಈ ಕಡೆ ನೀರು. ಈ ಕಡೆ ಸ್ಟಾರ್ಟ್ ಆಗೈತ್ರಿ ಈಗ ಬರಾಕ. ನೋಡ್ತಿರ್ಬೋದು ನೀವು ಇಲ್ಲಿ. ಸ್ನೇಹ, ಆ ಉಳ್ಳಾಗಡ್ಡಿ ಬುಟ್ಟಿ ಇದ್ರ ಮ್ಯಾಗ ಇಡು, ಕಟ್ಟ ಮ್ಯಾಗ ತಗೋ ಯವ್ವ. ಈ ಕಡೆನೂ ಸೋರ್ತದ್ರಿ. ಇಲ್ಲಿ ಏನೈತಿ, ಇಂಥ ಅರ್ಬಿ ಇಟ್ಬಿಟ್ಟಿನ್ರಿ ಇಲ್ಲಿ. ಸ್ವಲ್ಪ ಹಿಂಡಿ ಹಿಂಡಿ ಒಳ್ಳೆ ಅಲ್ಲೇ ಹಾಕ್ತೀನಿ. ಬೊಗಣಿ ಪಗಣಿ ಇಟ್ರ ಮತ್ತು ಮಕ್ಕಳು ಇವು ಪಿಲ್ಲು ಅದು ಇಷ್ಟು ನಾವು ಎಲ್ಲ ಸ್ತ್ರೀ ಅದೆಲ್ಲ ಇದ್ರ ಬಿಡ್ರಿ. ಈ ಪಿಲ್ಲು ಒಬ್ಬವನ ಅದನ ಅಂತಂದ್ರೂ ಮತ್ತು ಈ ಥರ ಅರ್ಬಿ ಇಟ್ಬಿಟ್ಟಿನಿ ನೋಡ್ರಿ. ತಾನ ತೊಯ್ದ ಮ್ಯಾಗ ಹಿಂಡ್ ಹಾಕ್ತೀನಿ. ಈಗ ಇದಕ್ಕಂತ್ರೂ ಈಗ ಚಂತನ ಈಗ ಮಳೆ ನಿಂದ್ರತಾನ ಇದಕ್ಕೆ ಇಲಾಜೇ ಇಲ್ರಿ. ಈಗ ಮುಕ್ಕೊಂಡಿದ್ದೀವ್ರಿ ನಾವು, ಒಮ್ಮೆ ಮಳೆ ಆ ಪರಿ. ಈಕಿ ಸ್ನೇಹ ಎಚ್ಚರಿಕಿದ್ಲು, ಆ ಪರಿ ಮಳೆ ಬಂದೈತೆ ನೋಡ್ರಿ ಒಮ್ಮಿದೊಮ್ಮಲೆ. ಈಗ ಇದು ಈ ಆಕಾರ ಮಾಡಿದ್ರೆ ಯವ್ವೋ, ನಮ್ಮ ಮನೆ ಒಂದು ಬಡ ಬಡ ಒಂದು ಆಗೋಲಾಗೈತ್ರಿ ಫ್ರೆಂಡ್ಸ್. ಅದಕ್ಕೆ ಏನು ಮಾಡ್ಬೇಕಾ ಗೊತ್ತಾಗಲ್ಲಾಗೈತಿ. ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ ನಿಮ್ಗೆ ಹೇಳಿದ್ದ ಹೇಳಕತ್ತೀನಿ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ನಮ್ಮ ಅಂಥವ್ರ ಕಷ್ಟ ನಮ್ಗೆ ಗೊತ್ತಿರುತ್ತ. ಭಾಳ ಮಂದಿ ನನಗೆ ಹೇಳ್ತಾರ, ಏನು ತೊಂದರೆ ಇಲ್ಲ, ಏನು ಕಷ್ಟ ಇಲ್ಲ, ಏನು ಚಲೋ ಜೀವನ ಅಂಥೇಳಿ. ಯಾರೂ ನಮ್ಮ ಜೀವನನ ಚಲೋತ್ನಾಗ ಯಾರೂ ರೂಪಿಸಿಲ್ಲ. ನಮ್ಮ ಜೀವನನ ನಾವೇ ರೂಪಿಸ್ಕೊಳಕತ್ತೀವಿ. ಇಂಥವೆಲ್ಲ ನಾವು ಯಾರಿಗೂ ಹೇಳ್ಕೊಳಕ್ಕೂ ಹೋಗಂಗಿಲ್ಲ. ಆದ್ರೆ ಈಗ ವಿಡಿಯೋ ಮಾಡಕತ್ತೀವಿ, ಸ್ವಲ್ಪ ನೋಡ್ತಾರ ಅಂದ್ರೂ ಕೆಲವು ಸಲ ನಮ್ಗೆ ಎಷ್ಟು ಮನ್ಸಿಗೆ ನೋವಂಗೆ ಮಾತಾಡ್ತಾರ, ಮನ್ಸಿಗೆ ಭಾಳ ಗಾಯಗೊಳಿಸ್ತಾರೆ ನೋಡ್ರಿ ಫ್ರೆಂಡ್ಸ. ನಮ್ದ ನಮಗೆ 108 ಇರ್ತಾವೆ. ಅಂಥದ್ರೊಳಗೆ ಅವ್ರದಿಷ್ಟು ಮಾತುಗಳ್ನ ಕೇಳಿ ಒಣ ಒಣ ಖಾಲಿ ಖಾಲಿ. ನಮ್ಗೇನು ಅವ್ರು ಯಾವುದಕ್ಕೂ ಹೆಲ್ಪ್ ಮಾಡೋರಲ್ಲ, ಯಾವುದಕ್ಕೂ ನಮ್ಮ ಕಷ್ಟಕ್ಕೆ ಸ್ಪಂದಿಸೋರು ಅಲ್ಲ. ಮುದ್ದಾಮ್ನೆ ಮಾತಾಡಿ ಮುದ್ದಾಮ್ನೆ ನೋವು ಕೊಡ್ತಾರೆ. ಏನು ಮಾಡೋಕ್ಕಾಗಲ್ಲ ನೋಡ್ರಿ ಫ್ರೆಂಡ್ಸ. ದೇವ್ರ ಎಲ್ಲರಿಗೂ ಒಂದು ಒಳ್ಳೆಯ ಟೈಮ್ ಕೊಡಲಿ, ಎಲ್ಲರಿಗೂ ಒಳ್ಳೇದಾಗಲಿ.
ಏನು ಮಾಡ್ಬೇಕು ನೋಡ್ರಿ ಈಗ. ಬಾತ್ರೂಮ್ಗೆ ಅದಕ್ಕೆ ಎಲ್ಲ ಹೊರಗಡೆನೇ ಅದಾವು. ನಾವು ಕಡಿಮೆ ಬಾಡಿಗೆ ಅಂತೇಳಿ ಏರಿಯಾ ಚಲೋ ಐತಿ, ಮೇನ ಮಕ್ಳಿಗೆ ಆಡಕ್ಕೆ ಜಾಗ ಐತಿ ಅಂತೇಳಿ ಹಿಡಿದ್ವಿ. 2 ವರ್ಷ ಅಲ್ಲೇ ಮೂರನೇ ಮಳೆ ರೀ ಇದು ನಾವು ಇಲ್ಲಿ ಬಂದ ಮ್ಯಾಗ. ಕಷ್ಟ ತೆಗ್ದೀವಿ, ಮುಂದೆ ಅವ್ರು ಚಲೋ ಮಾಡ್ತಾನಂತೇಳಿ. ಯಾಕಂದ್ರೆ ಈಗ ನಾವು ಇಷ್ಟು ಕಷ್ಟಪಡೋದ ನಮ್ಮ ಮನೆ ಮಾಡ್ಕೊಳೋ ಸಂಬಂಧ. ಮುಂದೆ ಐತಿ ಬಿಡು ಅಲ್ಲಿ ಒಳ್ಳೆ ಭವಿಷ್ಯ. ಈ ಥರ ಗದ್ರಸೋ ಸೌಂಡ ಇಲ್ಲಿ ಇದ್ದು ಪ್ರಾಕ್ಟಿಕಲ್ ಆಗಿ ಅದ್ರ ಸೌಂಡ ಅದನ್ನೆಲ್ಲ ನೋಡ್ದವ್ರಿಗೆ ಅದು ಗೊತ್ತಿರುತ್ತೆ ನೋಡ್ರಿ. ಗದ್ರಸೋ ಸೌಂಡಿಗೆ ಗೋಡೆಲ್ಲ ಅದ್ರಸ್ತದಂಗ ಅನ್ಸಾಕತೈತಿ. ಪಿಲ್ಲುನು ಮಕ್ಕೊಂಡಿದ್ದ ನೋಡ್ರಿ, ಅದು ಸಪ್ಳಕ್ಕೆ ಈಗ ಎದ್ದವ. ಯವ್ವೋ ದೇವ್ರೇ, ಏನು ಮಾಡ್ಬೇಕ್ರಿ ಅನ್ನಂಗೆ ಆಗ್ಬಿಟ್ಟೈತಿ ನೋಡ್ರಿ. ಇದು ಈ ಥರ ಆತಂದ್ರೆ ಮಕ್ಕೊಳಕ್ಕೂ ಜಾಗ ಇರಲ್ರಿ. ಈಗ ಇಷ್ಟು ದಿನ ಅವರಿದ್ರು ದೇವ್ರು ನಮಗೆ ಕಾದಾನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಚೀಲಕ್ಕೆ ಒಂದು ಮಣಿ ಇಟ್ಟೀನಿ ರೀ, ಅದಕ್ಕೇನು ಧಕ್ಕಿ ಆಗಂಗಿಲ್ಲ. ಇಲ್ಲಿಂದ ಬಂದು ಈಗ ಈ ಕಡೆ ಹೊಂಟವ್ರಿ. ಈಗ ಎಷ್ಟಂತ ಬೆಳಿಬೇಕು ಹೇಳ್ರಿ ಸದ್ಯಕ್ಕೆ. ಬಾ ಪಟ್ಟತ. ಎದ್ದಿದ್ದಲ್ರಿ, ಈಗ ಎದ್ದು ಬಾತ್ರೂಮ್ಗೆ ಹೋದವು. ಕಾಲು ಜರಿತಾವು ಸಾವಕಾಶ. ಅಲ್ಲಿ ವರ್ಸ್. ಇಂಥ ಟೈಮ್ದಾಗ ಬಾತ್ರೂಮ್ ಬಾಳ್ರಿ ಮಕ್ಕಳಿಗೆ. ಆ ಟವಲ್ ತಗೋ ಅಬ್ಬು, ತಲೆ ಒರ್ಸ್ಕೋ. ನೋಡ್ರಿ, ಇಲ್ಲಿ ತನ ಬಂದವ್ ನೀರ, ಈ ನಡು ಮನೆ ತನ ಬಂದವ್ರಿ. ಇವು ಯಾಕೆ ಇಷ್ಟು ಬರಕತ್ತಾವ? ಇದಕ್ಕೆ ಏನಾದ್ರೂ ಆಪ್ಷನ್ ಐತನೋ ಇಲ್ಲದ ಐತನಂದ್ರೆ ಏನೂ ಇಲ್ರಿ. ಯಾಕಂದ್ರೆ ಅಲ್ಲಿ ಕುಂಬೆ ನೀರು ಬರಕತ್ತಾವ್ರಿ. ಇಲ್ಲಿ ನೋಡ್ರಿ, ಅಲ್ಲಿ ಕುಂಬೆ ನೀರು ಬರಕತ್ತಾವ್ರಿ ಇಲ್ಲಿ ಕಡಿ.
पानी।
ಹಾಂ, ಸೈಡಿಗೆ ಕುಂದ್ರಿ, ಇಲ್ಲಿ ಮುಂದೆ ಒಟ್ಟ ಬರಕ್ ಹೋಗ್ಬೇಡ್ರ. ಈಗ ಸುಮ್ ಜೋ ತಿನ್ಬೇಡ್ರಿ. ಕಾಟ ಮ್ಯಾಗ ಒಳ್ಳೆ ಮಳೆ ತಳಗ ಮ್ಯಾಗ ಮಾಡಬೇಡ್ರಿ. ಮತ್ತು ಅದಿರ್ತಿ ಯಾವ ಮಾಡಿಟ್ರಿ ಅಂತೀನಿ, ಅಟ್ಟೆ ಬೆಚ್ಚಗೈತಿ. ಇಲ್ಲಿ ನೀರು ಬಂದಾವ ನೋಡ್ರಿ. ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದ, ಈ ನೀರು ಐತಿ ನೋಡ್ರಿ, ಇಲ್ಲಿ ಸೋರುತ್ರಿ. ಇಲ್ಲಿ ಅನಿಗೆ ಬೀಳಾಕತ್ತಾವು ನಿಮ್ಗೆ. ಹಾಂ ನೋಡ್ರಿ, ಕಾಣಕತ್ತೈತಿ ನಿಮ್ಗೆ. ಈಗ ಇಷ್ಟೊತ್ತನ ಇಲ್ಲಿ ಹೆಚ್ಚಿಗೆ ಬಂದಿದ್ದಿಲ್ರಿ, ಈಗ ಇಲ್ಲಿ ಸ್ಟಾರ್ಟ್ ಆಗ್ಯಾವ್ರಿ. ಈಗ ಇವತ್ತೆಲ್ಲ ಏನು ನಾವು ಅಂಗಳದಾಗ ಇದೀವೇನಪ್ಪ ಅನ್ನಂಗೆ ಅನ್ಸಕತ್ಬಿಟ್ಟೈತಿ ನೋಡ್ರಿ.
ಇಲ್ಲಿ ಈ ಥರ ಅರ್ಬಿ ಹಾಕ್ತೀನಿ ರೀ. ಇದು ಸ್ವಲ್ಪ ತೊಯ್ದ್ಮ್ಯಾಗ ಮತ್ತೆ ಹೊಳ್ಳಿ ಹಿಂಡಿ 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 ಇಲ್ಲೇ ಹಾಕ್ತೀನಿ ರೀ. ಮತ್ತು ಒಣ ಅರ್ಬಿನ ಅಂದ್ರೆ ಆಗಂಗಿಲ್ಲ ರೀ. ಈ ಕಡೆನೂ ನೀರು ಬಂದಾವ ನೋಡ್ರಿ. ಮಳೆಗಾಲ ಹೈರಾಣ ಐತಿ, ಮನೆ ಮಾಡ್ಕೋಬೇಕು, ಮನೆಗೆ ಹೋಗ್ಬೇಕು ಅನ್ನೋದು ನಮ್ಮ ಪ್ರಯತ್ನ ರೀ. ಅದು ಅಂತಾರಲ್ಲ ಹಿರಿಯರು, ಏ ಬಿಡು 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 ಇರ್ಲಕ್ಕ, ಎಷ್ಟು ಬರ್ತಾವ ಬರ್ಲಕ್ಕ. ಮತ್ತು ತಳಗ ಏನಿಲ್ಲ ಇಲ್ಲ ಏನ್ರ ಅದ ಒಂದು ತಳಗ ಚಪ್ಪಲ್ ಬುಟ್ಟೆ ಅದು ಏನಾಗಲ್ಲ ತಗೋ.
ಚಪ್ಪಲ್ ಇದು ಐತಿ.
ಆಗಲೇ ಒಂದು ಕಡೆ ಸೋರಾತೈತ್ರಿ, ಮೂರು ಕಡೆ ಮಳೆ ಆಗೈತಿ. ನೋಡ್ತಿರ್ಬೋದು ನೀವೀಗ ಹೆಂಗೆ ಮಾಡಮಪ್ಪ ಅನ್ನಂಗೆ ಅನ್ಸ್ಬಿಟ್ಟೈತ್ರಿ. ಎಷ್ಟು ಬರ್ತಾ ಬರಲಿ, ಏನು ಮಾಡೋದ್ರಿ ಈಗ ನಮ್ಮ ಹಣೆ ಬರ ನಾವು ಅನ್ಭವಿಸ್ಬೇಕಲ್ರಿ. ಯಾರು ತಗೊಂತಾರೆ ಹಣೆ ಬರ.
ಅಮ್ಮಿ.
ಇದು ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ ಇದು ಇದಾಕತ್ತದ್ರಿ ಸ್ವಲ್ಪ. ಹ್ಞೂ, ಆಗಲ್ರಿ ಅದು. ನೋಡಿ ಚಪ್ಪಲ್ ಒಳಗೆ ಬಂದು ನೋಡು ಸ್ನೇಹ, ಬಂದು ಈ ಕಡೆ ಮನೆ ಮುಂದೆ ಎರಡು ಜೋಡಿಲೇ ಬಂದು ನೋಡು.
ಹಾ, ಎಲ್ಲಿ?
ಸ್ವಿಮ್ಮಿಂಗ್ ಆಗೈತ್ರಿ, ಸ್ವಿಮ್ಮಿಂಗ್ ಪೂಲ್ ಆಗೈತಿ ಸದ್ಯಕ್ಕೆ ನಮ್ಮ ಮಳೆಗೆ. ಜೋಡಿಲೇ ಹರ್ಕೊಂಡು ಹೊಂಟಾವ್ರಿ ಅವು. ಅಲ್ಲಿದ್ದು ಅಗಳೇ ತಾವ ಹೋಗಿದ್ದು, ಈಗ ತಾವ ಬಂದು ನೋಡ್ರಿ. ಒಳ್ಳೆ ಗುಗ್ರಿಟ್ಟಂಗೆ ಆಗೈತ್ರಿ ಮೈ ಥಂಡಿ ಒಳಗೆ. ಮತ್ತು ಓನರ ಆಂಟಿ ಮತ್ತು ಬಿಪಿನ್ ದಾದ ಅವ್ರ ಮ್ಯಾಗ ಬಂದಿದ್ರಿ. ಬಂದ ಕೇಸ್ ಮತ್ತೆ ಎಲ್ಲಿ ಸೋರಾಗತ್ತದ ಅಂತೇಳಿ ನೋಡಿದ್ರಿ. ಈಗ ನೋಡ್ರಿ, ಯಾರ ಮ್ಯಾಗೂ ದೋಷ ಕೊಡಕ್ಕೆ ಬರಲ್ಲ. ಇದು ಅಂತೂ ಈಗ ಮಳಿ ನೋಡ್ರಿ, ಎಲ್ಲದಕ್ಕೂ ಕೈ ಹಿಡಿಬೋದು, ಮಳಿಗೆ ಯಾರೂ ಕೈ ಹಿಡಿಯೋಕ್ಕಾಗಲ್ಲ. ಸೊ ಹಾಗಾಗಿ ಮತ್ತೆ ಇಲ್ಲೆಲ್ಲ ನೀರು ತುಂಬಿದ್ದು ನೋಡ್ರಿ, ಅಂಥ ಮಳಿ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ನೋಡಿದ್ರಲ್ಲ ನೀವು, ಹೇಳಿದೆ ಬಾಕಲ್ ತುಂಬಿ ನೀರು ಒಳ ಬರತ್ತ ಅಂತೇಳಿ. ಮತ್ತೆ ಅಲ್ಲಿ ನಾವು ತಳಗೆ ಇಳಿತೀವಿ ನೋಡ್ರಿ, ಸೋಲಾರ್ ತಳಗ ಪ್ಯಾಂಟೂನ್ ತಳಗೆ ಹೋಗ್ತೀವಲ್ಲ, ಅಲ್ಲಿ ಎಲ್ಲ ಮತ್ತೆ ನೀರು ತುಂಬಿ ಕೇಸಿ ಸೋಲಾರ್ ತಳಗೆ ನೀರು ತುಂಬಿ ಮತ್ತೆ ಪ್ಯಾಂಟೂನ್ ಮ್ಯಾಗ ಇಳುದು, ಕೆಳಗೆ ಹೋದು ನೀರು ಅಷ್ಟು ಜೋರಿತ್ತು ಮಳೆ. ಮತ್ತು ನಾ ಅವ್ರಿಗೆ ಹೇಳಿದ್ದೆ, ಹಂಗೆ ವಿಡಿಯೋ ಕಾಲ್ ಮಾಡಿದ್ದೆ, ಆಂಟಿ ಹಿಂಗೆ ಸೋರಾತದ ನೋಡ್ರಿ ಅಂತೇಳಿ. ಮತ್ತು ಅವ್ರ ಪಾಪ ಬಂದೆಲ್ಲ ನೋಡಿದ್ರು. ಮತ್ತು ಮ್ಯಾಗೆಲ್ಲ ಧೂಳದ ಏನಾರ ಕುಂತೈತನೋ ಅಂತೇಳಿ ಮ್ಯಾಗ ಹತ್ತಿ ನೋಡಿದ ದಾದ, ಏನು ಕುಂತಿರ್ಲಿಲ್ಲ ರೀ ಫ್ರೆಂಡ್ಸ. ನೀರನ್ನೇ ಅಷ್ಟು ಪ್ರೆಷರ್ ಇತ್ತು, ಮಳೆನೇ ಅಷ್ಟು ಪ್ರೆಷರ್ ಇತ್ತು. ಅದೆಲ್ಲ ತುಂಬಿ ಮತ್ತೆ ಈ ಕಡೆ ಎಲ್ಲ ನೀರು ಸೋರಿದ್ದು ನೋಡ್ರಿ, ಜೋರು ಇರೋದ್ರಿಂದ ಹಂಗಾತು. ಈಗ ಮಗಳು ಮಸ್ತಾಗಿ ಚಹಾ ಮಾಡ್ಕೊಟ್ಟಾಳ್ರಿ. ನಾನಂಕ್ರ ಇಲ್ಲೇ ಕೂತ್ಬಿಟ್ಟಿನಿ. ನನಗಂತೂ ಒಟ್ಟ ಥಂಡಿ ಸಣ್ಣ ಆಗಂಗಿಲ್ಲ, ಮೊದ್ಲಿಂತನೂ ಸಣ್ಣಕ್ಕಿದ್ದಂಗಿಂತನೂ ಹಂಗೆ. ಒಟ್ಟು ಜಾಸ್ತಿ ಈಗ ಥಂಡಿ ಜಾಸ್ತಿ ನೀರಾಗ ಕೆಲ್ಸದ ಮಾಡಿದ್ರೆ ನನಗೆ ಮೈ ಗುಗ್ರಿಡ್ದಂಗಾಗಿ ತಂಪು ಮುಚ್ಚಾಕ್ದಂಗೆ ಅಂತಾರ ನೋಡ್ರಿ, ಆ ಥರ ಆಗ್ಬಿಡ್ತಾ. ಈ ಕಾಲೆಲ್ಲ ಒಂಥರ ಜುಮ್ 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 ಅನ್ನಂಗೆ ಅಂತ ಅನ್ಸಕತ್ಬಿಟ್ಟವು. ಎಷ್ಟು ಬರ್ತೈತೆ ಬರಲಿ ಮಳೆ, ಹಿಂದಾಡು ಒತ್ತಟನೇ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ನಾನು ಇಲ್ಲೇ ಕುಂತ್ಬಿಟ್ಟಿನಿ. ಒಳ್ಳೆ ಮುಳ್ಳೆ ನೀರು ತುಂಬಿದ್ರು ಚೆಲ್ಲಿದ್ರು ಮತ್ತು ಒಳ್ಳೆ ಹಂಗೆ ಬರೋದು ಬರೋದು ಐತಿ. ಸೊ ಹಾಗಾಗಿ ಇನ್ನೂ ಮಳೆ ಕಡಿಮೆ ಆಗಿಲ್ರಿ, ಇನ್ನೂ ಐತ್ರಿ ಮಳೆ. ಅಗಳಿಕಿನ ಈಗ ಜರ ಕಮ್ಮಿ ಆಗೈತ್ರಿ. ಸ್ವಲ್ಪ ಚಹಾ ಕುಡ್ದ್ರೆ ಆರಾಮಂತ ಅನಿಸ್ತೈತಿ. ಮತ್ತು ಮೂರು ಮಂದಿ ಚಹಾ ಮಾಡ್ಕೊಂಡಿವ್ರಿ. ಈಗ ಮಗಳ ಮಾಡ್ಯಾಳ, ನನಗಂತ್ರ ಆಗಲ್ಲವ, ನೀ ಮಾಡ್ತಿದ್ರು ಮಾಡಿಸ್ನಿ ಅಂತಂದೆ. ಮತ್ತು ಅಕ್ಕಿ ಮಾಡ್ಯಾಳ್ರಿ. ಇಲ್ಲೆಲ್ಲ ಸ್ವಲ್ಪ ಆರೈತಿ, ಈಗ ಹಾಲ್ದಾಗೆಲ್ಲ ಆರೈತಿ. ಈ ಕಡೆಗೆಲ್ಲ ಒಂಚೂರು ಆರೈತ್ರಿ ನೆಲ. ಈ ಕಡೆ ಒಂದು ಸ್ವಲ್ಪ ಹಸಿ ಹಸಿ ಐತಿ. ಸ್ವಲ್ಪ ಅದು ಒರೆಸಿ ಅಷ್ಟು ಆಗಲೇ ನಾವು ಮಳೆ ಬರೋಕಿನ್ನ ಮುಂಚೆಕ ಸ್ವಲ್ಪ ಊಟ ಆದ್ಮೇಲೆ ಶೇಂಗಾ ತಿಂದು ಆ ಕಡೆ ಸೈಡಿಗೆ ಒತ್ತಿದ್ದೀವಿ ರೀ. ಒತ್ತಿ ಇಲ್ಲೇ ಹಾಲ್ದಾಗ ಒಂಚೂರು ಕಸ ಹುಡ್ಕೊಂಡು ಅಲ್ಲಿ ಸೈಡಿಗೆ ಒತ್ತಿ ಸ್ವಲ್ಪ ನೀರು ಹೊಡೆದು ಒರೆಸಿ ಮಕ್ಕೊಂಡಿದ್ವಿ. ಒಮ್ಮೆ ಎಳೆದ್ರಾಗ ಇದೆಲ್ಲ ಆಯ್ತು ನೋಡ್ರಿ. ಹಂಗಾಗಿ ಅಲ್ಲೇ ಶೇಂಗದ್ದು ಇದು ಕೂತಾವು. ಈಗ ಮತ್ತೆ ಅದೆಲ್ಲ ಒರೆಸಿದಾದ್ಮ್ಯಾಗ ಕಸ ಹೊಡಿತೀವಿ ರೀ. ಇಲ್ಲಿ ಕಸಿದ್ರೊಳಗೆ ಕಸ ಹುಡ್ಗುದ್ರ ಅದು ಎಲ್ಲ ಒಂಥರ ಸ್ವಚ್ಛನೇ ಆಗಂಗಿಲ್ಲ ರೀ ಹಂಗಂತೇಳಿ. ಈ ರಾತ್ರಿ ಊಟಕ್ಕೆ ಈ ಕಡೆ ಅನ್ನಕ್ಕೆ ಇಟ್ಟೀನಿ ರೀ, ಆ ಕಡೆ ಕುಕ್ಕರ್ನ್ಯಾಗ ಬ್ಯಾಳೆಗೆ ಇಟ್ಟೀನಿ ರೀ ಫ್ರೆಂಡ್ಸ. ಅನ್ನ ಸಾರು ಮತ್ತು ಅವ್ವ ಊರ್ಲಿಂತ ತಂದು ರೊಟ್ಟಿ ಅದಾವೆ ರೀ. ರೊಟ್ಟಿ ಕಲ್ಸ್ಕೊಂಡು ಊಟ ಮಾಡ್ತಾರೆ ಫ್ರೆಂಡ್ಸ. ಈಗ ಮತ್ತೇನು ಬೇರೆ ಮಾಡಕ್ಕೆ ಹೋಗಲ್ರಿ. ಎಲ್ಲ ಈ ಸದ್ಯಕ್ಕೆ ಅಷ್ಟು ಮನೆಯೆಲ್ಲ ಒರೆಸ್ಕೊಂಡು ನೋಡ್ರಿ. ಈಗ ಅಷ್ಟು ಮನೆಯೆಲ್ಲ ಒರೆಸ್ಕೊಂಡಿನಿ. ಈಗ ಸ್ವಲ್ಪ ನಿರಾಳದಂಗೆ ಆಗೈತ್ರಿ. ಸ್ವಲ್ಪ ಮಳೆ ಪ್ರಮಾಣ ಕಡಿಮೆ ಅಂತ ಆಕತೈತಿ ನೋಡ್ರಿ. ಇಲ್ಲಿ ಬೊಗಣೆ ಇಟ್ಟಿನಿ, ಬೊಗಣೆಗೆ ಬಿದ್ದು ಈ ಕಡೆ ಎಲ್ಲ ನೀರು ಸಿಡ್ದಾವ. ಅದಕ್ಕೆ ಅರ್ಬಿ ಇಡ್ತೀನಿ. ಅರ್ಬಿ ಎರಡು ಕಡೆ ಒರ್ಸಿನಲ್ರಿ, ಒರೆಸಿ ಮತ್ತೆ ಈಗ ಅಲ್ಲಿ ಜಾಸ್ತಿ ನೀರು ಬರಾಕತ್ತಾವ್ರಿ. ಹಂಗಾಗಿ ಆ ಕಡೆ ಏನೈತಿ ಅರ್ಬಿ ಅಲ್ಲೇ ಒಂದು ನೈಟಿ, ಒಂದು ಯಜಮಾನ್ರದ್ದು ನೈಟ್ ಪ್ಯಾಂಟ ಅಲ್ಲಿ ಇಟ್ಟಿನಿ ರೀ, ನೀರು ಹಿಡಿತಾವ ಅಂತೇಳಿ. ಇದು ಕಾಲು ಒರ್ಸಕ್ಕೆ ಇಲ್ಲಿ ಇಟ್ಟಿನಿ ರೀ ನೈಟಿ. ನೋಡ್ರಿ ಎಲ್ಲ ನೀರು ಸ್ವಲ್ಪ ಒಣಗ್ಯಾವ್ರಿ. ಪ್ಯಾನ್ ಹಚ್ಚೀನಿ, ಪ್ಯಾನ್ ಹಚ್ಚಿ ಎಲ್ಲ ಒಣಗ್ಸಕ್ಕೆ ಹಾಕಿನಿ. ಅವು ಅರ್ಬಿ ಒಗ್ದೀನಿ ರೀ, ಒಗೆದು ಒಣಗಾಕಿನಿ. ಸ್ನೇಹ ಏನೇ ಎಚ್ಚರಿಕಿದ್ದಿಲ್ಲ ರೀ, ಆಕಿ ನಿದ್ದೆ ಮಾಡಲ್ಲ ಮಮ್ಮಿ, ನಾವು ಅಲ್ಲೇ ಮಕ್ಕೊಳಲ್ಲ ಅಂದ್ಲು. ಅದಕ್ಕೆ ಅದು ಮಳೆ ಬಂತಂದ್ರೆ ಒಳಗೆ ತೆಗ್ದು ಇಟ್ಬಿಡವ ಅಂತೇಳೀನಿ. ಹ್ಞೂ ಮಮ್ಮಿ ಅಂದಾಳ್ರಿ. ಗ್ಯಾಸ್ ಕಟ್ಟಿ ಒರ್ಸೋ ತೆಗ್ದಾಳ, ಅದು ನೆನಪಾಗಿಲ್ಲ ಆಕಿಗೆ. ಎರಡೂ ಒಣಗಿದ್ವು ರೀ. ಅವು ಭಾಳ ಚಂದ ನೀರು ಹಿಡಿತಾವು, ಅದು ಇದ್ರೆ ಇನ್ನೊಂದು ಸ್ವಲ್ಪ ಹೆಲ್ಪ್ ಆಕಿತ್ತು. ಸೊ ಹಾಗಾಗಿ ಹೈರಾಣ ಆತು ನೋಡ್ರಿ. ಎಲ್ಲ ಈ ಕಡೆ ಅಷ್ಟು ಕಸ ಗಿಸ ಭಾಳ ಮಕ್ಳು ಮ್ಯಾಗ ತಳಗ ಭಾಳ ಮಾಡಿದ್ರಿ ಅವರು. ಅದಕ್ಕಂತೇಳಿ ಮತ್ತು ಅದನ್ನೆಲ್ಲ ಅಷ್ಟು ನೀಟಾಗಿ ಕಸ ಹುಡ್ಕೊಂಡು ಎಲ್ಲ ಒರೆಸ್ಕೊಂಡಿನಿ ರೀ ಈಗ. ಸೊ ವಿಡಿಯೋನ ಈಗ ಎಂಡ್ ಮಾಡ್ತೀನಿ ರೀ. ಹೆಂಗಿತ್ತು ವಿಡಿಯೋದ ಬಗ್ಗೆ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಹಿಂಗೆ ನೋಡ್ರಿ ನಮ್ಮಂಥವ್ರ ಲೈಫ್ ನೋಡೋರ್ ಕಣ್ಣಿಗೆ ಚಂದ ಕಾಣಿಸ್ತೈತಿ, ಬಟ್ ಏನು ಅನ್ಭವಿಸ್ತಿರ್ತೀವಿ ಅದು ನಮ್ಗೆ ಗೊತ್ತಿರ್ತೈತಿ ನೋಡ್ರಿ. ಮನೆ ಬಗ್ಗೆ ಯಾರಿಗೆಲ್ಲ ತಾಪತ್ರೆ ಐತಿ, ಯಾರಿಗೆಲ್ಲ ನೋವು ಐತಿ, ಯಾರಿಗೆಲ್ಲ ಕನಸುಗಳದಾವು, ಎಲ್ಲರ ಕನಸುಗಳು ಆದಷ್ಟು ಲಘುಟ ನೆರವೇರ್ಲಿ ಮನೆ ಮಾಡ್ಕೊಳುವಂಥ ಒಂದು ಮೇನ್ ನೋಡ್ರಿ. ಒಂದು ಅಪ್ಪತ್ತು ಊಟ ಇರ್ಲಿಕ್ಕಂದ್ರೂ ಏನು ಇದ್ದಿದ್ದು ಊಟ ಮಾಡಿ ಮುಕ್ಕೋಬಹುದು, ಬೇಕಂದಿಸ್ಗಿಲಿಕ್ಕಂದ್ರೂ. ಆದ್ರೆ ಚಂತನ ದುಡಿದು ಬಂದ್ರು ನೆಮ್ಮದಿಯಾಗಿ ಮುಕ್ಕೊಳಕ್ಕೆ ಒಂದು ಸ್ವಂತ ಮನೆ ಅನ್ನೋದು ಎಲ್ಲರಿಗೂ ಇರಲೇಬೇಕು. ಸೊ ಅದಕ್ಕೆ ನಮ್ಮದು ಕಷ್ಟ ನಡ್ದೈತಿ. ಎಲ್ಲ ಥರದಿಂದನೂ ದೇವ್ರು ನಮ್ಗೆ ಒಂಥರ ಒಳ್ಳೇದು ಮಾಡ್ಯಾನ. ಆದ್ರೆ ಎಲ್ಲೋ ಒಂದು ವಿಷಯದೊಳಗೆ ಸ್ವಲ್ಪ ಲೇಟ್ ಆಗಾಕತ್ತೈತಿ ಮನಿದು. ಸೊ ನೋಡಮಂತ ಮುಂದೆ ಒಳ್ಳೆಯ ದಿನಗಳು ಬರ್ತಾವ, ಲಗೂಟನೇ ನಮ್ಮ ಮನೆಗೆ ನಾವು ಹೋಗ್ತೀವಿ. ನನಗೆ ಅದಕ್ಕೆ ಅರ್ಜೆಂಟ್ ಮಾಡತ್ತೀನಿ ರೀ ನಾನು. ಈ ಜೂನ್ 29ಕ್ಕೆ ಹೋಗ್ಬಿಟ್ರೆ ಆಯ್ತು ರೀ, ಏನು ಇದ್ದಿದ್ದಿರಲ್ಲಕ್ಕಂತ ನಾವು ಅನ್ನಕತ್ತೀವಿ. ಬಟ್ ಅದಕ್ಕೆ ಹೋಗ್ಬೇಕಂದ್ರೆ ಅದಕ್ಕೆ 108 ಸಮಸ್ಯೆ ಅದಾವ್ರಿ. ಅದು ನಾನು ನಿಮ್ಮ ಹತ್ರ ಹೇಳ್ಕೊಳಕ್ಕೆ ಆಗಂಗಿಲ್ಲ. ಮುಂದೆ ನೋಡೋಣ, ಫ್ಯೂಚರ್ದಾಗ ಮನೆಗೆ ಹೋಗಿ ಸೆಟಲ್ ಅದಲ್ಲ ಆದ್ಮ್ಯಾಗ, ಎಲ್ಲ ಸಮಸ್ಯೆ ಬಗೆಹರಿದ್ಮ್ಯಾಗ ಸಾಧ್ಯ ಆದ್ರೆ ನಾ ಹೇಳ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಂತ. ಈಗಂತೂ ಯಾರೂ ಕೇಳಕ್ಕೆ ಹೋಗ್ಬೇಡ್ರಿ ಮನೆ ವಿಷಯದ ಬಗ್ಗೆ ಯಾಕೆ ಏನು ಅಂತೇಳಿ. ಸೊ ಕೆಲವೊಂದು ಫ್ಯಾಮಿಲಿ ಇಶ್ಯೂಸ್ ಅದಾವ, ಹಾಗಾಗಿ ನನಗೆ ಡೀಟೇಲಾಗಿ ಏನೂ ಹೇಳ್ಕೊಳಕ್ಕೆ ಸಾಧ್ಯ ಆಗಂಗಿಲ್ಲ. ಸೊ ಹಾಗಾಗಿ ಒಂದು ಥರದಿಂದ ನಮ್ಗೆ ಲೋನ್ ಆಗಾಕತ್ತಿಲ್ಲ, ಲೋನ ಆಗ್ಲಿಕ್ಕೆ ಹೆಂಗಪ್ಪ ನಮ್ಮ ಮನೆ ನಮ್ಮ ಕೈ ಬಿಟ್ಟು ಹೋಗುತ್ತಾ ಅಂತ ಕೇಸಿ ಬೇಜಾರಿತ್ತು. ದೇವರು ನಮ್ಗೆ ನಮ್ಮ ಪಾಲಿಗೆ ಬಂದಂದ್ರೆ ಲೋನ್ ಆಯಿತು, ನಮ್ಗೆ 10 ಲಕ್ಷ ಲೋನು ಕೂಡ ಆಯಿತು. ಲೋನ್ ಆಯ್ತಪ್ಪ, ಇನ್ನೇನು ಹೆಂಗಾರ ಮಾಡಿ ಸ್ವಲ್ಪ ಸಾಲ ಮುಟ್ಟಿಸ್ಬೇಕು, ಲೋನ್ ತುಂಬಬೇಕು. ಖರ್ಚಂತೂ ನಾವೇನೋ ಜಾಸ್ತಿ ಮಾಡಕ್ಕೆ ಹೋಗಂಗಿಲ್ಲ. ಈ ಒಂದೊಂದು ಟೈಮ್ದಾಗ ಮಾಡಲೇಬೇಕಾಗಿರುವಂಥ ಖರ್ಚು ಅಷ್ಟೇ ಮಾಡ್ತೀನಿ ರೀ. ನೀವು ನೋಡ್ತೀರಿ ನನ್ನ ಲೈಫ್ ಹೆಂಗೈತಿ ಏನೈತೆ ಅಂತೇಳಿ, ನಾನು ಯಾವ ಥರ ಸಿಂಪಲ್ಲಾಗಿ ಜೀವನ ಮಾಡ್ತೀನಿ. 10 ರೂಪಾಯಿ ನಾನು ಗಳಿಸ್ಲಿಕ್ಕಂದ್ರೂ 10 ರೂಪಾಯಿ ಉಳ್ಸೋಕೆ ಭಾಳ ಪ್ರಯತ್ನ ಮಾಡ್ತೀನಿ. ಇರೋ ಖರ್ಚನ್ನು ನಾವು ಕಡಿಮೆ ಮಾಡಿದ್ರೆ ಅದು ಉಳಿತಾಯನೇ ಅಲ್ರಿ. ಅದ್ರ ಜೊತೆಗೆ ಯೂಟ್ಯೂಬ್ ಮಾಡ್ತೀನಿ, ಅದ್ರ ಜೊತೆಗೆ ನನ್ನ ಬ್ಲೌಸ್ಗಳನ್ನ ನಾನೇ ಸ್ಟಿಚ್ ಮಾಡ್ಕೋತೀನಿ, ಜೊತೆಗೆ TV recharge ಈಗ 3 ವರ್ಷ ಆಗಕ್ಕೆ ಬಂತ್ರಿ, ಅದನ್ನು ಕೂಡ ಬಂದಿಟ್ಟಿನಿ. ಸೊ ಇದೆಲ್ಲನೂ ಕೂಡ ನಾವು ಉಳಿತಾಯನ ಮಾಡ್ದಂಗಲ್ರಿ ಫ್ರೆಂಡ್ಸ, ಹೌದೇನಿಲ್ರಿ? ಹಾಗಾಗಿ ಸೊ ನೋಡಮಂತ ಲಘುಟನೇ ನಾವು ನಮ್ಮ ಮನೆಗೆ ಹೋಗೋಂಗೆ ಆಗಲಿ ಅಂತೇಳಿ ನೀವೆಲ್ಲರೂ ಬ್ಲೆಸ್ಸಿಂಗ್ಸ್ ಮಾಡಿರಿ. ಸುಮಾರು ತಾಪತ್ರಯಗಳದಾವು, ಅದೆಲ್ಲ ಅಡ್ಡಿ ಅಡಚಣೆಗಳೆಲ್ಲ ದೂರ ಮಾಡಿ ನಮ್ಗೆ ನಮ್ಮ ಮನೆಗೆ ನಾವು ನಿವಾಂತ ನಮ್ಮೆಲ್ಲ ಕಷ್ಟಗಳು ಬಗೆಹರಿತಾವಂತ ಅನ್ಕೊಂಡಿನಿ. ಸೊ ಓಕೆ ರೀ, ಮತ್ತು ಈಗ ಬೇಜಾರೈತಿ, ಇಷ್ಟೊತ್ತನೆಲ್ಲ ಮಾಡಿ ಸುಸ್ತದಂಗೆ ಆಗ್ಬಿಟ್ಟೈತ್ರಿ. ಕೈಕಾಲು ಒಂಥರ ಜುಮ್ ಜುಮ್ ಅನ್ನಂಗೆ ಆಕತ್ತಾವು, ನೀರಾಗ ತಣ್ಣೀರಾಗನೇ ಆದಂಗೆ ಆಗ್ಬಿಟ್ಟೈತ್ರಿ. ಸೊ ಹೊರಗಡೆನೂ ಹಸಿ ಒಳಗಡೆನೂ ಹಸಿ. ಅಂಗಳದಾಗಿರೋದೇನು ಮನೆಗಿರೋದೇನು ಎರಡು ಒಂದೇ ಆದಂಗೆ ಆಗೈತಿ. ಬರೀ ಮ್ಯಾಗ ಅಷ್ಟೇ ಸ್ವಲ್ಪ ಛತ್ ಆದಂಗೆ ಆಗೈತಿ, ನೆಲದಾಗಂತೂ ತಂಪು ತುಂಬ ಹಾಕ್ದಂಗೆ ಆಗ್ಬಿಟ್ಟೈತ್ರಿ. ಟೈಮ್ ಆಲ್ರೆಡಿ 9 ಆಗಿ ಬಂತು, ಇನ್ನೂ ಯಜಮಾನ್ರು ಮನೆಗೆ ಬಂದಿಲ್ಲ, ಎಷ್ಟೊತ್ತಿಗೆ ಬರ್ತಾರ ಗೊತ್ತಿಲ್ಲ. ಮಳೆ ಮಾರಿನ ದಿನ ಲೈಟ್ ಹೋಗ್ತಾವು, ಮಕ್ಳು ಸಹ ನೋರು ಎಂಟು ಒಬ್ಬಾಕೆ ಇರ್ತಾಳೆ, ಬರ್ಬೇಕಂತನೂ ಅವ್ರಿಗೆ ವಿಚಾರ ಬರಂಗಿಲ್ಲ. ಅವ್ರ ಟೈಮಿಗೆ ಅವ್ರು ಬರೋರು. ಇಂಥ ಮಳೆಗಾಲದಾಗ ಇಂಥ ಇದ್ರೊಳಗೆ ಯಾರು ಗಿರಾಕಿನೂ ಬರಲ್ಲ ಅಂಗಡಿಗೆ. ಅಂಗಡಿ ಲಗೂಟ್ ಮುಚ್ಚಿದ್ರು ಅವ್ರಿಗೆ ಒಂಚೂರು ಹೊರಗಡೆ ತಿರ್ಗಾಡ್ಬೇಕನ್ನೋದು ಭಾಳ ಮೊದ್ಲಿಂದನೂ ಅವ್ರಿಗೆ ರೂಢಿ ಅಂತ್ರಿ. ನಮ್ಮ ಮಾವಾರು ಇರೋ ಕಾಲದಿಂದನೂ ಅವ್ರು ಹಂಗೆ ಮಾಡ್ಕೊತ ಬಂದಾರ. ಬಟ್ ಅವರಿಗೆ ಜಾಸ್ತಿ ಜಬರ್ದಸ್ತಿ ಮಾಡಿ ಬರ್ರಿ ಅಂತಲೂ ಹೇಳೋಕ್ಕಾಗಂಗಿಲ್ಲ. ಹಾಗಾಗಿ ಮತ್ತು ಈಗ ಅನ್ನ ಸಾರು ಮಾಡಿ ಮಕ್ಳಿಗೆ ಊಟ ಮಾಡಿಸಿ ಮಕ್ಕೊಸಿ ಬಿಡ್ತೀನಿ ರೀ, ನೋಡಮಂತ. ಸೊ ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಬಾಯ್.